Welcome back. Sagara ticket ಬೇಳೂರಿಗೆ ಘೋಷಣೆ ಆಗ್ತಾ ಇದ್ದಂತೆ ಬಂಡಾಯ ಏಳುವಂತಹ ಎಲ್ಲಾ ಲಕ್ಷಣಗಳು ಅಲ್ಲಿ ಕಾಣಿಸ್ತಾ ಇದೆ. ಶಿವಮೊಗ್ಗ ಕಾಂಗ್ರೆಸ್ನಲ್ಲಿ ಬಂಡಾಯ ಭುಗಿಲೇಳುತ್ತಾ ಅನ್ನುವಂತಹ ಪ್ರಶ್ನೆಯನ್ನ ಈಗ ಹುಟ್ಟು ಹಾಕಿದೆ. ಬೇಳೂರು ವಿರುದ್ಧ ಕಾಗೋಡು ಬಣ ಬಂಡಾಯ ಏಳುವಂತಹ ಸಾಧ್ಯತೆ ಇದೆ. ಕಾಗೋಡು ಬಣದ ಬಂಡಾಯ ಅಭ್ಯರ್ಥಿಯನ್ನ ಕಣಕ್ಕಿಳಿಸೋದಿಕ್ಕೂ ಅಲ್ಲಿ ಎಲ್ಲಾ ರೀತಿಯ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಟಿಕೆಟ್ ಸಿಗದ ಕಾರಣಕ್ಕಾಗಿ ಕಾಗೋಡು ತಿಮ್ಮಪ್ಪ ಬಣ ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದು, ಇವತ್ತು ಅಥವಾ ನಾಳೆ ಬಂಡಾಯ ಅಭ್ಯರ್ಥಿಯ ಹೆಸರನ್ನ ಘೋಷಣೆ ಮಾಡುವಂತಹ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಬೇಳೂರು ಗೋಪಾಲಕೃಷ್ಣ ಅವರಿಗೆ ಟಿಕೆಟ್ ಘೋಷಣೆ ಆಗ್ತಾ ಇದ್ದಂತೆ ಅಲ್ಲಿ ಬಂಡಾಯ ಸಹಜವಾಗಿ ಈಗ ಭುಗಿಲೆದ್ದಿದೆ. ಮಾಜಿ congress ಜಿಲ್ಲಾಧ್ಯಕ್ಷ ತೀನಾ ಶ್ರೀನಿವಾಸ್ ಅಥವಾ ಮಲ್ಲಿಕಾರ್ಜುನ ಹಕ್ರೆ ಅವರು ಈಗ ಸ್ಪರ್ಧೆ ಮಾಡುವಂತಹ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಇಬ್ಬರಲ್ಲಿ ಒಬ್ಬರಿಗೆ ಬಂಡಾಯ ಅಭ್ಯರ್ಥಿಯಾಗಿ ನಿಲ್ಲಿಸುವಂತಹ ಸಾಧ್ಯತೆ ಇದ್ದು, ಬಂಡಾಯ ಅಭ್ಯರ್ಥಿ ನಿಲ್ಲಿಸಿ ಶಾಕ್ ಕೊಡೋದಿಕ್ಕೆ ಈಗ ಕಾಗೋಡು ಬಣ ಸಿದ್ಧತೆಯನ್ನ ಮಾಡಿಕೊಳ್ತಾ ಇದೆ. ಬಿಜೆಪಿ ಅಭ್ಯರ್ಥಿಗೆ ಈಗ ಈಗಾಗಲೇ ನಾವು ಗಮನಿಸಿದ್ರೆ ಹರತಾಳ ಹಾಲಪ್ಪ ಇರೋದು sitting M L A. So ಅವರಿಗೆ ಒಂದ್ ವೇಳೆ ಈಗ ಬಿಜೆಪಿಯಿಂದ ಟಿಕೆಟ್ ಸಿಕ್ಕರೆ ಅವರ ಅಭ್ಯರ್ಥಿಗೆ, ಬಿಜೆಪಿಯ ಅಭ್ಯರ್ಥಿಗೆ ಈ ಒಂದು ಕ್ಷೇತ್ರ ವರದಾನ ಆಗತ್ತಾ? ಬಿಜೆಪಿ ಅಭ್ಯರ್ಥಿಗೆ ಇದು ಸಹಕಾರಿ ಆಗತ್ತಾ congress ಕಾಗೋಡು ಬಣದ ಬಂಡಾಯ ಅನ್ನುವಂತಹ ಈಗ ಪ್ರಶ್ನೆಗಳು ಕೂಡ ಹುಟ್ಟು ಹಾಕಿದೆ. ಸಹಜವಾಗಿ ಈಗ ಒಂದು ಪಕ್ಷದಲ್ಲಿ ಈ ರೀತಿಯಾದಂತಹ ಬಂಡಾಯ ಅಭ್ಯರ್ಥಿಗಳಿದ್ರೆ ಸ್ಪ್ಲಿಟ್ ಆಗುವಂತಹ ಚಾನ್ಸಸ್ ಕೂಡ ಇದೆ. ಇದನ್ನ congress ಯಾವ ರೀತಿಯಾಗಿ ಈಗ ಶಮನಗೊಳಿಸುವಂತಹ ಪ್ರಯತ್ನ ಮಾಡುತ್ತೆ ಕಾದು ನೋಡ್ಬೇಕಾಗತ್ತೆ. ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ವಿನಯ್ ಈಗ ಫೋನ್ ಸಂಪರ್ಕದಲ್ಲಿದ್ದಾರೆ. ವಿನಯ್, ಈಗ ಬೇಳೂರು ಗೋಪಾಲಕೃಷ್ಣ ಅವರಿಗೆ ಟಿಕೆಟ್ ಸಿಕ್ಕಿದ್ದಕ್ಕೆ ಕಾಗೋಡು ಬಣ ಏನ್ ನಿರ್ಧಾರ ಮಾಡುವ ಸಾಧ್ಯತೆ ಇದೆ? ಸಹಜವಾಗಿ ಈಗ ಬಂಡಾಯ ಅಭ್ಯರ್ಥಿ ನಿಲ್ಲಿಸ್ತಾರೆ ಅಥವಾ congress ಇದನ್ನು ಶಮನ ಮಾಡುವಂತಹ ಪ್ರಯತ್ನಗಳು ಆಲ್ರೆಡಿ ನಡೀತಾ ಇದೆಯಾ ಹೇಗೆ?
ಆ ನವಿತಾ, ಏನು ಶಿವಮೊಗ್ಗದ ಸಾಗರದಲ್ಲಿ ಈಗ ಒಂದು ರೀತಿಯಲ್ಲಿ ಬಂಡಾಯದ ಬಿಸಿ congress ಗೆ ತಟ್ಟುತ್ತಾ ಅನ್ನೋ ಒಂದು ಪ್ರಶ್ನೆ ಈಗ ಸಹಜವಾಗಿ ಮೂಡ್ತಾ ಇರೋದು. ಅದಕ್ಕೆ ಪೂರಕವಾಗಿ ಆ ಶಿವಮೊಗ್ಗದ ಸಾಗರದಲ್ಲಿ ಆ ಒಂದು ರೀತಿಯಲ್ಲಿ ಬಂಡಾಯ ಎದ್ದೇಳುವಂತಹ ಅಭ್ಯರ್ಥಿಗಳ ಪಟ್ಟಿಯನ್ನ ಈಗ ಆಲ್ರೆಡಿ ತಯಾರು ಮಾಡ್ತಾ ಇದ್ದಾರೆ. ಯಾಕಂದ್ರೆ ಕಾಗೋಡು ತಿಮ್ಮಪ್ಪ ಅವರ ಬಣ ಏನಿದೆ, ಆ ಬಣದಲ್ಲಿರುವಂತಹ ವ್ಯಕ್ತಿಗಳು ಆ ಒಂದಿಷ್ಟು ವ್ಯಕ್ತಿಗಳು ಅಂದ್ರೆ ಯಾರು ನಿಲ್ಬಹುದು ಮುಂದಿನ ದಿನಗಳಲ್ಲಿ ಆ congress ಗೆ ಟಕ್ಕರ್ ನೀಡಲು ಅಥವಾ congress ಅಭ್ಯರ್ಥಿಗೆ ಟಕ್ಕರ್ ನೀಡಲು ಯಾವ ರೀತಿ ತಯಾರಿಯನ್ನ ನಡೆಸ್ಕೊಳ್ಬಹುದು, ಅದ್ರ ಜೊತೆಗೆ ಯಾರು ಶಕ್ತರಾಗಿದೆ ಅವರನ್ನ ಲೀಸ್ಟ್ ಮಾಡೋದಕ್ಕೂ ಕೂಡ ಈಗ ಆಲ್ರೆಡಿ ತಯಾರಿ ನಡೆಸ್ತಾ ಇದ್ದಾರೆ. ಜೊತೆಗೆ ಎರಡು ಅಭ್ಯರ್ಥಿಗಳನ್ನ ಈಗ ಆಲ್ರೆಡಿ ಅವರು ಫೈನಲ್ ಮಾಡಿದ್ದು, ಅದು ಮುಂದಿನ ದಿನಗಳಲ್ಲಿ ಅವರನ್ನ ಕಣ ಯಾರನ್ನು ಒಬ್ಬರನ್ನ ಕಣಕ್ಕಿಳಿಸುವಂತಹ ಕಾರ್ಯಕ್ಕೆ ಮುಂದಾಗ್ತಾರೆ ಅಂತ ಹೇಳ್ಬೋದು. ಅದರಲ್ಲಿ ಮುಖ್ಯವಾಗಿ ತೀನಾ ಶ್ರೀನಿವಾಸ್ ಅವರು ಅಂದ್ರೆ congress ನ ಮಾಜಿ ಅಧ್ಯಕ್ಷರಾಗಿದ್ದರು. ಕೆಲವೇ ದಿನಗಳ ಹಿಂದೆ ಅವರು ಆ ಶಿವಮೊಗ್ಗದ congress ನಿಂದ ಹೊರ ಬಂದಿರ್ತಾರೆ. ರೀಸನ್ ಅವರ ಹೊರ ಬರೋದಕ್ಕೂ ಕಾರಣ ಒಂದು ರೀತಿಯಲ್ಲಿ congress ಸಾಗರ congress ನಲ್ಲಿರುವಂತಹ ಭಿನ್ನಮತ ಅಂತಾನೆ ಹೇಳ್ಬೋದು. ಅದ್ರ ಜೊತೆಗೆ ಅವರು ಹಲವಾರು ರೀತಿಯಲ್ಲಿ congress ನ ಅಧಿಕ ಅಂದ್ರೆ ಆ ಕೆಲಸಗಳನ್ನ ಮಾಡಿದ್ರು, ಅವರಿಗೆ ಮನ್ನಣೆಯನ್ನ ನೀಡ್ತಾ ಇಲ್ಲ ಅನ್ನೋ ಒಂದು ಅಸಮಾಧಾನ ಕೂಡ ಇತ್ತು. ಅದರ ಜೊತೆಗೆ ಅವರು ಕಾಗೋಡು ತಿಮ್ಮಪ್ಪ ಅವರ ಏನು ಬೆಂಬಲವನ್ನು ನೀಡ್ತಾ ಇದ್ರು. ಅದರ ಜೊತೆಗೆ ಕಾಗೋಡು ತಿಮ್ಮಪ್ಪ ಅವರ ಜೊತೆಗೆ ಇಷ್ಟು ದಿನ ಬೆಳೆದುಕೊಂಡು ಮತ್ತೆ ಕೆಲಸಗಳನ್ನ ಮಾಡ್ತಿದ್ದಂತಹ ಮಲ್ಲಿಕಾರ್ಜುನ ಹತ್ತೆಯವರು ಕೂಡ ಹೆಸರನ್ನ ಕೇಳಿ ಬರ್ತಾ ಇದೆ. ಅವರಿಬ್ಬರನ್ನ ಹೆಸರನ್ನ ಈಗ ಸದ್ಯಕ್ಕೆ ತೆಗೆದುಕೊಂಡಿರುವಂತಹ ಮಾಹಿತಿ ಈಗ ತಿಳಿದು ಬರ್ತಾ ಇದೆ. ನಂತರ ಏನು ಇನ್ನೊಂದು ಕೆಲವೇ ದಿನಗಳಲ್ಲಿ ಅವರಿಬ್ಬರ ಹೆಸರಲ್ಲಿ ಒಬ್ಬರನ್ನ ಫೈನಲ್ ಮಾಡಿ ಕಣಕ್ಕಿಳಿಸುವಂತಹ ನಿರ್ಧಾರವನ್ನು ಮಾಡುವ ಸಾಧ್ಯತೆ ಇದೆ. ಇದರಿಂದ ಕಾಂಗ್ರೆಸ್ನ ಭಿನ್ನ ಮತ ಒಂದು ರೀತಿಯಲ್ಲಿ ಬಿಜೆಪಿಗೆ ಲಾಭವಾಗುತ್ತಾ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ ನವಿತಾ.
ಈಗ ಸಹಜವಾಗಿ ಈ ತರ ಆದಂತಹ ಸಂದರ್ಭದಲ್ಲಿ ಅಸಮಾಧಾನ, ಆಕ್ರೋಶ, ಬಂಡಾಯ ಏಳೋದು ಸಹಜ. ಆದ್ರೆ ಆ ನಂತರ ಅದನ್ನ ಯಾವ ರೀತಿಯಾಗಿ ಶಮನಗೊಳಿಸುವಂತ ಪ್ರಯತ್ನ ಆಗತ್ತೆ ಅನ್ನೋದು ಕೂಡ ಬಹಳ ಇಂಪಾರ್ಟೆಂಟ್ ಆಗತ್ತೆ. Thank you so much Vinay ಡೀಟೇಲ್ಸ್ಗೆ.